ಎಂಚ ullal ಪುತ್ತೂರ್? ಹುಷಾರ ಹುಷಾರ. ಎಂಕ್ ಕುಡ್ಲ ಜನದ ಪಂಡ ಮಸ್ತ್ ಮೋಕ.
ಓಕೆ.
ಮಸ್ತ್ ಮೋಕೆ. ಇಷ್ಟು ತುಳುನ ಕಲ್ತ್ಕೊಂಡು ಮಾತಾಡೋಕ್ಕೆ ಪ್ರಯತ್ನ ಪಟ್ಟೆ. ತುಳುನಾಡಿನ ಜನರು, ಪುತ್ತೂರಿನ ಜನರು ಪ್ರೀತಿಗೆ ನನ್ನ ಒಂದು ತುಂಬ ಹೃದಯದ ಸ್ವಾಗತವನ್ನು ಎಲ್ಲರಿಗೂ ಬಯಸ್ತೀನಿ. ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೆ ಇಲ್ಲಿ ಬಂದಿರ್ತಕ್ಕಂಥ ಇಷ್ಟು ಜನರು, thank you so much. ಈ ಒಂದು 32ನೇ ವರ್ಷದ ಪುತ್ತೂರಿನ ಕಂಬಳ ಬಗ್ಗೆ ಅದ್ರದ್ದೊಂದು ದೊಡ್ಡ ಇತಿಹಾಸನೇ ಇದೆ. ಸೊ ಈ ಕಂಬಳದ ಕಾರ್ಯಕ್ರಮಕ್ಕೆ ನಾನು ಗೆಸ್ಟ್ ಆಗಿ ಬಂದಿರೋದು ನನ್ನ ಭಾಗ್ಯ. ಬರ್ತಿದ್ದಂಗೆ ಕೊರಗಜ್ಜನ ದರ್ಶನ ಮಾಡಿಕೊಂಡು ನಿಮ್ಮೆಲ್ಲರ ದರ್ಶನ ಮಾಡ್ತಾ ಇದ್ದೀನಿ ಇಲ್ಲಿ. Thank you. ಇದು 32 ವರ್ಷ ಅಲ್ಲ, 300 ವರ್ಷ, 3000 ವರ್ಷಗಳ ಇನ್ನೂ ಹೆಚ್ಚು ಯಶಸ್ವಿಯಾಗಿ ನಡ್ಕೊಂಡು ಹೋಗ್ಲಿ. ಪುತ್ತೂರಿನಲ್ಲಿ ಅಷ್ಟೇ ಅಲ್ಲ, ಪ್ರಪಂಚದಾದ್ಯಂತ ಕಂಬಳ ಅನ್ನೋ ಒಂದು ಯಶಸ್ಸಿನ ಕಾರ್ಯಕ್ರಮ ಎಲ್ಲೆಡೆ ಹರಡಲಿ ಅಂತ ನಾನು ಕೇಳ್ಕೊತೀನಿ. Thank you ನಮ್ಮಂಥ ಕಲಾವಿದರನ್ನ ಇಲ್ಲಿ ಕರೆಸಿ ನಿಮ್ಮ ಪ್ರೀತಿ ಪ್ರೋತ್ಸಾಹನ ಕೊಟ್ಟಿದ್ದಕ್ಕೆ. ನಮ್ಮೆಲ್ಲ ಚಿತ್ರಗಳು ಕನ್ನಡದ ಮತ್ತು ತುಳುನಾಡಿನ ಎಲ್ಲ ಚಿತ್ರಗಳನ್ನ ನೋಡಿ ತುಂಬ ಹೃದಯದಿಂದ ಸ್ವಾಗತಿಸೋದಂದ್ರೆ ನಮ್ಮ ಕನ್ನಡಿಗರು. So thank you once again Puttur.